ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅಹಮದ್ ಅಲಿ, ರಾಜ್ಯಶಾಸ್ತ್ರ ಉಪನ್ಯಾಸಕರು. ಇವತ್ತಿನ ತರಗತಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ತರಗತಿಯಲ್ಲಿ ಭಾರತದ ರಾಜಕೀಯ ಪಕ್ಷಗಳ ಸ್ವರೂಪ ಹೇಗಿದೆ, ಅವು ಯಾವ ರೀತಿ ಕಾರ್ಯಾಚರಣೆ ಮಾಡ್ತಿದಾವೆ ಭಾರತದಲ್ಲಿ, ಭಾರತದಲ್ಲಿ ರಾಜಕೀಯ ಪಕ್ಷಗಳು ತಮ್ಮ ಅಸ್ತಿತ್ವವನ್ನ ಯಾವ ರೀತಿ ಉಳಿಸ್ಕೊಳ್ತಿದಾವೆ, ಅದರಲ್ಲಿರುವಂತ ನಾಯಕರು, ಅದರಲ್ಲಿರುವಂತಹ ವ್ಯಕ್ತಿಗಳು, ಆ ರಾಜಕೀಯ ಪಕ್ಷದ ಸದಸ್ಯರು ಯಾವ ರೀತಿ ತಮ್ಮ ವರ್ಚಸ್ಸನ್ನ ಬೆಳೆಸ್ಕೊಳ್ತಿದ್ದಾರೆ ಅನ್ನುವಂತ ಚರ್ಚೆ ಇವತ್ತಿನ ತರಗತಿಯಲ್ಲಾಗುತ್ತೆ. ದ್ವಿತೀಯ ಪಿ ಯು ಸಿ ರಾಜ್ಯಶಾಸ್ತ್ರ ವಿದ್ಯಾರ್ಥಿಗಳಿಗೆ ಎರಡನೇ ಅಧ್ಯಾಯದಲ್ಲಿ ಬರುವಂತ ಹತ್ತು ಅಂಕದ ಪ್ರಶ್ನೆ ಇದು. ಈ ಪ್ರಶ್ನೆ ಪ್ರತಿ ಸರಿ ಸುಮಾರು ಐದು ಆರು ವರ್ಷಗಳಿಂದ ಈ ಪ್ರಶ್ನೆ ಪದೇ ಪದೇ ಬರ್ತಿರುವಂತದ್ದು ಹತ್ತು ಅಂಕಕ್ಕೆ ಸಂಬಂಧಿಸಿರುವಂತ ಪ್ರಶ್ನೆ ಇದಾಗಿರುತ್ತೆ. ಹಾಗೇನೆ ಭಾರತದ ಪಕ್ಷ ಪದ್ದತಿಯ ಸ್ವರೂಪ ಅಂತ ನಾವು ನೋಡಿದಾಗ ಮುಖ್ಯವಾಗಿ ಹತ್ತು ಅಂಕಕ್ಕೆ ಬರುವಂತ ಪ್ರಶ್ನೆ ಆಗಿರೋದ್ರಿಂದ ಇಲ್ಲಿ ಒಂದ್ ಸ್ವಲ್ಪ ಆ, ಹಿನ್ನೆಲೆಯನ್ನ ನಾವು ನೋಡ್ಬೇಕಾಗ್ತದೆ. ಆಧುನಿಕ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಚುನಾವಣೆಗಳು ಅತ್ಯಂತ ಅನಿವಾರ್ಯವಾಗಿರುವಂತದ್ದು. ಚುನಾವಣೆಗಳು ನಡಿಬೇಕು ಅಂತಂದ್ರೆ ಅಲ್ಲಿ ರಾಜಕೀಯ ಪಕ್ಷಗಳು ಅತೀ ಮುಖ್ಯವಾದಂತ ಪಾತ್ರವನ್ನ ವಹಿಸ್ತವೆ. ಹಾಗಾಗಿ ಪ್ರಜೆಗಳ ಪ್ರಜಾಸತ್ತಾತ್ಮಕ ರಾಷ್ಟ್ರಗಳಲ್ಲಿ ಪ್ರಜೆಗಳು ಅಂತಿಮವಾದಂತ ಪರಮಾಧಿಕಾರವನ್ನ ಹೊಂದಿರ್ತಾರೆ. ಪ್ರಜೆಗಳು ತಮ್ಮ ಪರಮಾಧಿಕಾರವನ್ನ ಮತದಾನದ ಹಕ್ಕಿನ ಮೂಲಕ ವ್ಯಕ್ತಪಡಿಸ್ತಾರೆ. ಹಾಗಾಗಿ ರಾಜಕೀಯ ಪಕ್ಷಗಳು ಚುನಾವಣೆಗೆ ನಿಂತು ಮತದಾರರ ಆಶೀರ್ವಾದವನ್ನ ಪಡೆದು ಸರ್ಕಾರ ರಚಿಸುವಂತ ಕೆಲಸ ಮಾಡ್ತಿರ್ತವೆ. ಇಂಥ ಒಂದು ಚುನಾವಣೆಗಳಲ್ಲಿ ರಾಜಕೀಯ ಪಕ್ಷಗಳು ತಮ್ಮ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಿ ತರುವಂತ ಎಲ್ಲಾ ಶತಾಯಗತ ಪ್ರಯತ್ನಗಳನ್ನ ಮಾಡ್ತಾರೆ. ಪ್ರಜೆಗಳು ತಮ್ಮ ಮತದಾನದ ಹಕ್ಕಿನಿಂದ ರಾಜಕೀಯ ಪಕ್ಷಗಳ ಭವಿಷ್ಯವನ್ನ ನಿರ್ಧಾರ ಮಾಡ್ತಾರೆ. ಅಂತಿಮವಾದಂತ ಅಧಿಕಾರ ಪ್ರಜೆಗಳ ಕೈಯಲ್ಲಿರುವಂತದ್ದನ್ನ ಈ ಚುನಾವಣಾ ವ್ಯವಸ್ಥೆಗಳಲ್ಲಿ ನಾವು ಇಷ್ಟು ವರ್ಷ ನೋಡ್ತಾ ಇದ್ದೀವಿ. ಈ ಚುನಾವಣೆಗಳು ಹೇಗ್ ನಡೀತಾವೆ ಅನ್ನುವಂಥದ್ದನ್ನ ನೋಡೋಕ್ಕಿಂತ ಮುಂಚೆ ಅಥವಾ ರಾಜಕೀಯ ಪಕ್ಷಗಳು ಯಾವ ರೀತಿ ಕೆಲಸ ಮಾಡ್ತಿದಾವೆ ಅಂತ ನೋಡೋಕ್ಕಿಂತ ಮುಂಚೆ ಪ್ರಜೆಗಳಿಗೆ ಈ ಮತದಾನದ ಹಕ್ಕನ್ನ ಏನು ಕೊಟ್ಟಿದೆ ಸಂವಿಧಾನ ನಮಗೆ, ಇದು ನಮ್ಮ ರಾಜಕೀಯ ಹಕ್ಕಾಗಿರುತ್ತೆ. ಇಂಥ ರಾಜಕೀಯ ಹಕ್ಕು ಎಷ್ಟು ಪವರ್ಫುಲ್ ಆಗಿರುತ್ತೆ ಅಂತಂದ್ರೆ ನೀವಿಲ್ಲಿ ನೋಡ್ತಿದ್ರಿ, ಪ್ರಜಾಪ್ರಭುತ್ವದಲ್ಲಿ ಮತಪತ್ರವು ಬಂದೂಕಿನ ಬುಲೆಟಿಗಿಂತ ಹೆಚ್ಚು ಶಕ್ತಿಶಾಲಿಯಾಗಿರುವುದು. ಇದರ ಅರ್ಥ ಏನು ಅಂತಂದ್ರೆ, ಕೆಲವು ನಿರಂಕುಶ ಪ್ರಭುತ್ವ ಇರುವಂತದ್ದು ಅಥವಾ ಹಿಂದಿನ ಕಾಲದಲ್ಲಿ ಇದ್ದಂತ ರಾಜಕೀಯ ಪ್ರಭುತ್ವ ಇದ್ದಂತ ಸರ್ಕಾರಗಳು ಬದಲಾಗಬೇಕಾದ್ರೆ ರಕ್ತವನ್ನ ಸುರಿಸ್ತಾ ಇದ್ವು. ಆದ್ರೆ ಇವತ್ತು ನಮ್ಮ ಬ್ಯಾಲೆಟ್ ಪೇಪರ್ ನಿಂದ, ಮತಪತ್ರದಿಂದ ನಾವು ದೇಶದ ರಾಜಕೀಯವನ್ನ ಬದಲಾಯಿಸ್ತಾ ಇದ್ದೀವಿ. ಈ ಒಂದು ಆ, ಮತಪತ್ರ ಅನ್ನುವಂಥದ್ದು ಬುಲೆಟ್ ಬುಲೆಟ್ಗಿಂತ ಶಕ್ತಿಶಾಲಿಯಾಗಿರುವಂತದ್ದು ಅಂತ ನಾವಿಲ್ಲಿ ನೋಡ್ತಾ ಹೋಗೋಣ. ಈ ಹತ್ತು ಅಂಕದ ಪ್ರಶ್ನೆಯನ್ನ ನಾವು ಉತ್ತರಿಸೋಕ್ಕಿಂತ ಮುಂಚೆ ಇಷ್ಟು ಸ್ವಲ್ಪ ಪೀಠಿಕೆಯನ್ನ ಬರಿಬೇಕಾಗುತ್ತೆ. ಹಾಗೆ ಅರ್ಥ ಅತಿ ಮುಖ್ಯವಾಗಿರುವಂತದ್ದು.
ರಾಜಕೀಯ ಪಕ್ಷ, ಅದರ ಕಾರ್ಯಗಳು, ಅದರ ಸ್ವರೂಪಗಳು ಏನೇ ಬರಲಿ, ನಾವು ರಾಜಕೀಯ ಪಕ್ಷದ ಅರ್ಥವನ್ನ ಬರೀಲೇಬೇಕಾಗಿದೆ. ರಾಜಕೀಯ ಪಕ್ಷದ ಅರ್ಥ ಏನು ಅಂತಂದ್ರೆ, ರಾಜಕೀಯ ಪಕ್ಷಗಳೆಂದರೆ ಸಾಮಾನ್ಯ ಸಿದ್ಧಾಂತದ ಆಧಾರದ ಮೇಲೆ ರಾಜಕೀಯ ಅಧಿಕಾರವನ್ನು ಪಡೆಯುವ ಉದ್ದೇಶದಿಂದ ಸಂಘಟಿತವಾಗಿರುವ ಜನಸಮೂಹವಾಗಿದೆ ಅಂತ. ಹಿಂದಿನ ತರಗತಿಯಲ್ಲಿ ನಾವು ಎಡ್ಮಂಡ್ ಬರ್ಗ್ ಅವರ ಒಂದು ವ್ಯಾಖ್ಯಾನವನ್ನ ನೋಡಿದ್ವಿ. ಕೆಲವು ಸಾಮಾನ್ಯ ತತ್ವಗಳ ಆಧಾರದ ಮೇಲೆ ರಾಷ್ಟ್ರೀಯ ಹಿತಾಸಕ್ತಿಯನ್ನು ಸಾಧಿಸಲು ಶ್ರಮಿಸುವ ಸಂಘಟಿತ ಗುಂಪೇ ರಾಜಕೀಯ ಪಕ್ಷ ಅಂತ ಎಡ್ಮಂಡ್ ಬರ್ಗ್ ಅವರು ತಮ್ಮ ವ್ಯಾಖ್ಯಾನವನ್ನು ಕೊಟ್ಟಿದ್ದಾರೆ. ರಾಜಕೀಯ ಪಕ್ಷ ಎಂದರೇನು ವ್ಯಾಖ್ಯೆ ಕೊಡ್ರಿ ಅಂದಾಗ ಎರಡು ಅಂಕಕ್ಕೆ ನಿಮಗೆ ಎಡ್ಮಂಡ್ ಬರ್ಗ್ ರವರ ಈ ವ್ಯಾಖ್ಯಾನ ಬರಿಬಹುದು, ಅಥವಾ ರಾಜಕೀಯ ಪಕ್ಷ ಎಂದರೇನು ಅಂತ ಇದಕ್ಕೆ ಅರ್ಥನೂ ನೀವು ಇಲ್ಲಿ ಬರಿಬಹುದಾಗ್ತದೆ. ರಾಜಕೀಯ ಪಕ್ಷಗಳು ಅದರ ಸ್ವರೂಪ ಹೇಗಿದೆ ಭಾರತದಲ್ಲಿ ಅಂತ ನಾವು ನೋಡ್ತಾ ಹೋದಾಗ, ಮೊದಲನೇದಾಗಿ ಸಂವಿಧಾನೇತರ ಬೆಳವಣಿಗೆ ಅಂತ ನಾವು ನೋಡ್ತಾ ಇದೀವಿ. ಭಾರತದ ಸಂವಿಧಾನದಲ್ಲಿ ಭಾರತದ ರಾಜಕೀಯ ಪಕ್ಷ ಬಗ್ಗೆ ಯಾವುದೇ ವಿವರಣೆ ಇರೋದಿಲ್ಲ. ಹೆಚ್ಚು ಕಡಿಮೆ ಇವತ್ತು ಭಾರತದಲ್ಲಿ ಎರಡೂವರೆ ಸಾವಿರ ರಾಜಕೀಯ ಪಕ್ಷಗಳು ಚುನಾವಣಾ ಆಯೋಗದಲ್ಲಿ ನೋಂದಿತವಾಗಿರುವಂತದ್ದು. ಅದರಲ್ಲಿ ಆರು ರಾಷ್ಟ್ರೀಯ ಪಕ್ಷಗಳಿದಾವೆ, ಅರವತ್ತಕ್ಕಿಂತ ಹೆಚ್ಚು ರಾಜ್ಯ ಪಕ್ಷ ಅಥವಾ ಪ್ರಾದೇಶಿಕ ಪಕ್ಷಗಳಿದಾವೆ. ಉಳಿದಿರುವಂತಹ ಪಕ್ಷಗಳ ಅಸ್ತಿತ್ವ ಇನ್ನು ಇಲ್ಲ, ರಿಜಿಸ್ಟರ್ ಆಗಿದ್ದಾವೆ, ಆದ್ರೆ ಅವು ಇನ್ನು ಚುನಾವಣೆಗೆ ನಿಲ್ತಾ ಇಲ್ಲ. ಭಾರತದಲ್ಲಿ ಸಂವಿಧಾನೇತರ ಬೆಳವಣಿಗೆಯಾಗಿ ರಾಜಕೀಯ ಪಕ್ಷಗಳು ಗುರುತಿಸ್ಕೊಳ್ತಿದ್ದಾವೆ. ಸಂವಿಧಾನದಲ್ಲಿ ರಾಜಕೀಯ ಪಕ್ಷದ ಬಗ್ಗೆ ಯಾವುದೇ ವಿವರಣೆ ಇರೋದಿಲ್ಲ. ಅದಾಗಿನೂ ಸಹ ಭಾರತದಲ್ಲಿ ಮೂಲಭೂತ ಹಕ್ಕುಗಳಲ್ಲಿ ಬರುವ ಹತ್ತೊಂಬತ್ತನೇ ವಿಧಿ ಪ್ರಕಾರ ಸ್ವತಂತ್ರದ ಹಕ್ಕಿನಲ್ಲಿ ಸಂಘ ಸಂಸ್ಥೆಗಳನ್ನ ಸ್ಥಾಪಿಸುವ ಸ್ವಾತಂತ್ರ್ಯ ಪ್ರತಿಯೊಬ್ಬ ಭಾರತೀಯ ಪ್ರಜೆಗೆ ಸಂವಿಧಾನ ನೀಡಿದೆ. ಆ ಒಂದು ಆಧಾರದ ಮೇಲೆ ಸಂಘ ಸಂಸ್ಥೆಗಳನ್ನು ಸ್ಥಾಪಿಸುವ ಹಕ್ಕನ್ನ ಬಳಸಿಕೊಂಡು ರಾಜಕೀಯ ಪಕ್ಷಗಳು ಇವತ್ತು ಹುಟ್ಕೊಳ್ತಾ ಇದ್ದಾವೆ. ಭಾರತದಲ್ಲಿ ರಾಜಕೀಯ ಪಕ್ಷವನ್ನ ಹಲವಾರು ರಾಜಕೀಯ ತತ್ವಜ್ಞಾನಿಗಳು ಬೇರೆ ಬೇರೆ ಉದಾಹರಣೆಗಳನ್ನ ಕೊಡ್ತಾರೆ. ಆದ್ರೆ ಕೆಲವು ಉದಾಹರಣೆಗಳನ್ನ ನಾವು ನೋಡಿದಾಗ ಭಾರತದಲ್ಲಿ ರಾಜಕೀಯ ಪಕ್ಷ ಅನ್ನುವಂಥದ್ದು ಮಲ್ಲಿಗೆ ಹೂವಿಗೆ ಹೋಲಿಸ್ತಾರೆ. ಬೆಳಿಗ್ಗೆ ಮಲ್ಲಿಗೆ ಹೂವು ಅರಳುತ್ತೆ, ಆದ್ರೆ ಸಾಯಂಕಾಲ ಹೊತ್ತು ಆ ಮಲ್ಲಿಗೆ ಹೂವು ಅದು ತನ್ನ ಅಸ್ತಿತ್ವವನ್ನು ಕಳ್ಕೊಳ್ಳುತ್ತೆ. ಇಂಥ ಎಷ್ಟೋ ರಾಜಕೀಯ ಪಕ್ಷಗಳು ಭಾರತದಲ್ಲಿ ಇರೋದನ್ನ ನಾವು ನೋಡ್ತಾ ಇದ್ದೀವಿ. ಒಟ್ಟಿನಲ್ಲಿ ಸ ರಾಜಕೀಯ ಪಕ್ಷಗಳ ಬಗ್ಗೆ ಭಾರತ ಸಂವಿಧಾನದಲ್ಲಿ ಯಾವುದೇ ವಿವರಣೆ ಇರೋದಿಲ್ಲ. ಹಾಗೆ ಎರಡನೇ ಒಂದು ಪಾಯಿಂಟ್ ಅನ್ನ ನಾವು ನೋಡ್ತಾ ಹೋದಾಗ ಬಹುಪಕ್ಷ ಪದ್ಧತಿ ಅಸ್ತಿತ್ವದಲ್ಲಿ ಭಾರತದಲ್ಲಿ ಇರೋದನ್ನ ನಾವು ನೋಡ್ತಾ ಇದ್ದೀವಿ. ಭಾರತದಲ್ಲಿ ವಿಭಿನ್ನ ಧರ್ಮ, ಜನಾಂಗ, ಪ್ರದೇಶ, ಭಾಷೆ, ಸಂಸ್ಕೃತಿ, ಆಚಾರ, ವಿಚಾರ ಇವೆಲ್ಲ ಇರೋದ್ರಿಂದ ವಿಭಿನ್ನವಾದಂತ ಸಿದ್ಧಾಂತಗಳು ಭಾರತದಲ್ಲಿ ಬೇಕಾಗ್ತವೆ. ಈ ವಿಭಿನ್ನ ಸಿದ್ಧಾಂತಗಳನ್ನ ಇಟ್ಕೊಂಡು ಬಹಳಷ್ಟು ರಾಜಕೀಯ ಪಕ್ಷಗಳು ಅಸ್ತಿತ್ವಕ್ಕೆ ಬರ್ತಿರೋದನ್ನ ನಾವು ನೋಡ್ತಾ ಇದ್ದೀವಿ.
ಒಂದೊಂದು ಭಾಷೆಗೆ ಒಂದೊಂದು ಪಕ್ಷ ಅಸ್ತಿತ್ವಕ್ಕೆ ಬರ್ತಾ ಇದೆ, ಒಂದು ಸಂಸ್ಕೃತಿಗೆ ತಕ್ಕಂತೆ ಒಂದು ಪಕ್ಷ ಅಸ್ತಿತ್ವಕ್ಕೆ ಬರ್ತಾ ಇದೆ. ಧರ್ಮಗಳಿಗೆ ಸಂಬಂಧಿಸಿದಂತೆ ರಾಜಕೀಯ ಪಕ್ಷಗಳು ಬೆಳವಣಿಗೆ ಆಗ್ತಿರೋದನ್ನ ನಾವಿಲ್ಲಿ ನೋಡ್ತಾ ಇದ್ದೀವಿ. ಇಂಥ ಬೆಳವಣಿಗೆಗಳಲ್ಲಿ ಮುಖ್ಯವಾಗಿ ನಾವು ರಾಷ್ಟ್ರೀಯ ಪಕ್ಷಗಳು ಮತ್ತು ಪ್ರಾದೇಶಿಕ ಪಕ್ಷಗಳು ಅಂತೇಳಿ ಗುರುತಿಸ್ತಾ ಹೋಗ್ತೀವಿ. ರಾಷ್ಟ್ರೀಯ ಪಕ್ಷ ಎಂದರೇನು ಅಂತ ನೇರವಾಗಿ ನಿಮಗೆ ಒಂದು ಅಂಕದ ಪ್ರಶ್ನೆಯಲ್ಲಿ ಬರುವಂತ ಸಾಧ್ಯತೆಗಳಿರ್ತದೆ. ರಾಷ್ಟ್ರೀಯ ಪಕ್ಷ ಅಂತಂದ್ರೆ ರಾಷ್ಟ್ರದ ಹಿತಾಸಕ್ತಿಯನ್ನು ಕಾಪಾಡುವಂತ ಪಕ್ಷಗಳನ್ನ ರಾಷ್ಟ್ರೀಯ ಪಕ್ಷ ಅಂತೇಳಿ ಕರಿತೀವಿ. ಇವತ್ತು ಪ್ರಸ್ತುತ ದಿನದಲ್ಲಿ ಆರು ರಾಷ್ಟ್ರೀಯ ಪಕ್ಷಗಳು ಇರುವಂತದ್ದನ್ನ ನಾವು ನೋಡ್ತಿದೀವಿ. ರಾಷ್ಟ್ರೀಯ ಪಕ್ಷ ಆಗೋಕೆ ಮತ್ತು ಪ್ರಾದೇಶಿಕ ಪಕ್ಷ ಆಗೋಕೆ ಚುನಾವಣಾ ಆಯೋಗ ಕೆಲವು ಮಾನದಂಡಗಳನ್ನ ನಿಗದಿಪಡಿಸಿದೆ. ಮಾನದಂಡಗಳು ಆ ಯಾವ ರಾಜಕೀಯ ಪಕ್ಷ ಪೂರೈಸುತ್ತೋ ಅದು ರಾಷ್ಟ್ರೀಯ ಪಕ್ಷ ಆಗುತ್ತೆ. ಯಾವ ರಾಷ್ಟ್ರೀಯ ಪಕ್ಷ ಮಾನದಂಡಗಳನ್ನ ಪೂರೈಸಕ್ಕೆ ವಿಫಲ ಆಗುತ್ತೋ ಮತ್ತದು ಪ್ರಾದೇಶಿಕ ಪಕ್ಷ ಆಗಿ ಮಾರ್ಪಾಡಾಗುತ್ತೆ. ಆದ್ರೆ ಪ್ರಾದೇಶಿಕ ಪಕ್ಷಗಳು ಅಂತಂದ್ರೆ ಪ್ರಾಂತೀಯ ಹಿತಾಸಕ್ತಿಗಳಾದ ನೆಲ, ಜಲ, ಭಾಷೆ ಇವುಗಳ ರಕ್ಷಣೆಗೆ ಜಾರಿಗೆ ಬಂದಿರುವಂತಹ ಪಕ್ಷಗಳನ್ನ ಪ್ರಾದೇಶಿಕ ಪಕ್ಷಗಳು ಅಂತೇಳಿ ಕರಿತೀವಿ. ಭಾರತದಲ್ಲಿರುವಷ್ಟು ರಾಜಕೀಯ ಪಕ್ಷಗಳು ಜಗತ್ತಿನ ಬೇರೆ ಯಾವುದೇ ರಾಷ್ಟ್ರಗಳಲ್ಲಿ ಇಲ್ಲದೆ ಇರೋದನ್ನ ನಾವಿವತ್ತು ನೋಡ್ತಾ ಇದೀವಿ. ಇನ್ನು ಮೂರನೇ ಪಾಯಿಂಟ್ ನಾವು ಬಂದಾಗ ಪಕ್ಷದಲ್ಲಿ ಒಡಕು ಮತ್ತು ವಿಲೀನ ಇರೋದನ್ನ ನಾವು ನೋಡ್ತಾ ಇದೀವಿ. ಭಾರತದ ರಾಜಕೀಯ ಪಕ್ಷಗಳಲ್ಲಿ ಒಡಕು ವಿಲೀನ ಅನ್ನುವಂಥದ್ದು ಸಾಮಾನ್ಯ ಪ್ರಕ್ರಿಯೆ. ಇಲ್ಲಿ ನಾಯಕರು ತಮ್ಮ ವರ್ಚಸ್ಸನ್ನ ಉಳಿಸ್ಕೊಳ್ಳೋಕೆ ಅಥವಾ ತಮ್ಮ ಮಾತನ್ನ ಉಳಿಸ್ಕೊಳ್ಳೋಕ್ಕೋಸ್ಕರ ಪಕ್ಷವನ್ನ ಒಡೆಯೋದು, ಬೇರೊಂದು ಪಕ್ಷಕ್ಕೆ ಹೋಗಿ ಸೇರೋದು, ಅಲ್ಲಿ ತಮ್ಮ ಅಸ್ತಿತ್ವ ಸಿಗ್ತಾ ಇಲ್ಲ ಅಂತಂದ್ರೆ ಮತ್ತೆ ತಮ್ಮ ಮಾತೃ ಪಕ್ಷಕ್ಕೆ ಬರೋದು, ತಮ್ಮ ಮಾತೃ ಪಕ್ಷದಲ್ಲಿ ಮತ್ತೆ ವಿಲೀನ ಆಗೋದು. ನಾಯಕರು ತಮ್ಮ ಅಸ್ತಿತ್ವವನ್ನ ಕಾಪಾಡ್ಕೊಳ್ಳೋದಕ್ಕೋಸ್ಕರ ಇಲ್ಲಿ ಪಕ್ಷಗಳನ್ನ ಉಳು ಒಡಿತಾ ಇದ್ದಾರೆ, ಬೇರೆ ಪಕ್ಷಕ್ಕೆ ಸೇರ್ತಿದ್ದಾರೆ, ಮತ್ತೆ ಬಂದು ತಮ್ಮ ಪಕ್ಷಕ್ಕೆ ಸೇರ್ತಿದ್ದಾರೆ. ಇದೆಲ್ಲದನ್ನೂ ಸಹ ರಾಜಕೀಯ ಅಧಿಕಾರ ಅನುಭವಿಸೋದಕ್ಕಾಗಿ ಬೇಕಾದಂತ ಒಂದು ಸರ್ಕಸ್ ಆಗಿರುತ್ತೆ. ಹಾಗೆ ನಾಲ್ಕನೇ ಪಾಯಿಂಟ್ ಅನ್ನ ನಾವು ನೋಡಿದಾಗ ಏಕಪಕ್ಷ ಪ್ರಾಬಲ್ಯದ ಕ್ಷೀಣತೆ ಅಂತ ನೋಡ್ತಾ ಇದ್ದೀವಿ. ಭಾರತ ಸ್ವಾತಂತ್ರ್ಯ ಸಿಕ್ಕಾಗ ಹತ್ತೊಂಬತ್ ನೂರ ಐವತ್ತೊಂದು ಐವತ್ತೆರಡರಲ್ಲಿ ಮೊದಲನೇ ಸಾರ್ವತ್ರಿಕ ಚುನಾವಣೆಗಳು ನಡೆದಾಗ ಅಲ್ಲಿಂದ ಹತ್ತೊಂಬತ್ ನೂರ ಎಪ್ಪತ್ತೇಳರವರೆಗೆ ಕೇವಲ ಒಂದು ರಾಜಕೀಯ ಪಕ್ಷ ಭಾರತವನ್ನ ಆಳಿರುವಂತದ್ದನ್ನು ನೋಡ್ತಾ ಇದ್ದೀವಿ. ಹತ್ತೊಂಬತ್ ನೂರ ಎಪ್ಪತ್ತೇಳರವರೆಗೆ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಭಾರತದಲ್ಲಿ ಬಹಳ ಪ್ರಬಲವಾದಂತಹ ರಾಜಕೀಯ ಪಕ್ಷವಾಗಿ ಬೆಳೆದಿತ್ತು. ಹತ್ತೊಂಬತ್ ನೂರ ಎಪ್ಪತ್ತೇಳರ ನಂತರ ಯಾವುದೇ ಒಂದು ರಾಜಕೀಯ ಪಕ್ಷಕ್ಕೆ ಬಹುಮತ ಸಿಗೋದು ಬಹಳ ಕಷ್ಟ ಆಗಕ್ಕೆ ಪ್ರಾರಂಭ ಆಯಿತು. ಅದಾಗಿನೂ ಸಹ ಮಧ್ಯದಲ್ಲಿ ಬಹಳಷ್ಟು ಸಮ್ಮಿಶ್ರ ಸರ್ಕಾರಗಳು ಜಾರಿಗೆ ಬಂದ್ವು. ಹತ್ತೊಂಬತ್ ನೂರ ಎಂಬತ್ನಾಲ್ಕರವರೆಗೆ ಯಾವುದೇ ರಾಜಕೀಯ ಪಕ್ಷಕ್ಕೆ ಬಹುಮತ ಇರಲಿಲ್ಲ. ಅದಾಗಿನೂ ಎರಡು ಸಾವಿರದ ಹದಿನಾಲ್ಕರಲ್ಲಿ ಮತ್ತೊಮ್ಮೆ ಆ ಬಿಜೆಪಿ ನೇತೃತ್ವದ ಎನ್ ಡಿ ಎ ಸರ್ಕಾರಕ್ಕೆ ಸಂಪೂರ್ಣ ಬಹುಮತ ಬಂತು. ಈಗ ಪ್ರಸ್ತುತ ಜಾರಿಯಲ್ಲಿರುವಂತಹ ಕೇಂದ್ರ ಸರ್ಕಾರದಲ್ಲಿನೂ ಸಹ ಸಮ್ಮಿಶ್ರ ಸರ್ಕಾರ ಇರೋದನ್ನ ನಾವು ನೋಡ್ತಾ ಇದ್ದೀವಿ. ಇನ್ನು ಐದನೇ ಪಾಯಿಂಟ್ಗೆ ನಾವು ಬಂದಾಗ ಭಿನ್ನಮತೀಯತೆ ಅಂತ ನಾವು ಕರಿತಾ ಇದ್ದೀವಿ. ಪಕ್ಷದ ಸ್ವಾರ್ಥ ಭಿನ್ನಮತೀಯ ಚಟುವಟಿಕೆಗಳಿಗೆ ಸದಾ ಅವಕಾಶವನ್ನ ಮಾಡಿಕೊಡ್ತಿರುವಂತದ್ದು. ಪಕ್ಷದಲ್ಲಿ ಗುಂಪುಗಾರಿಕೆ ಇರುತ್ತೆ. ಆ ಗುಂಪುಗಾರಿಕೆಯಲ್ಲಿ ಒಬ್ರು ಆ ಹಿಂದೆ ಅವರು ಇರುವಂತ ಶಾಸಕರು, ಇನ್ನೊಬ್ಬ ನಾಯಕ ಇರ್ತಾನೆ, ಅವನ ಹಿಂದೆ ಕೆಲವು ಶಾಸಕರು ಇರ್ತಾರೆ. ಇವರು ನನ್ನ ಮಾತು ನಡಿಬೇಕು, ನನ್ನ ಮಾತು ನಡಿಬೇಕು ಅನ್ನುವಂತ ವಿಚಾರಗಳು ಆಗ್ತಿರ್ತವೆ. ಭಿನ್ನಮತಿಗಳು ಪ್ರಾರಂಭವಾಗಿ ಅವರು ಪಕ್ಷದ ಪಕ್ಷವನ್ನ ಒಡೆಯುವಂತ ಕೆಲಸವನ್ನು ಸಹ ಇಲ್ಲಿ ಮಾಡಬಹುದಾದಂತ ಸಾಧ್ಯತೆಗಳಿರ್ತವೆ. ಇಲ್ಲಿ ಪ್ರಜೆಗಳ ಮೇಲೆ ಬಹಳ ಒತ್ತಡ ಆಗುತ್ತೆ. ಯಾಕಂದ್ರೆ ಭಿನ್ನಮತೀಯತೆ ಇದ್ದಾಗ ಸರ್ಕಾರ ಮಧ್ಯದಲ್ಲಿ ಏನಾದ್ರೂ ಬಿದ್ದೋತು ಅಂತಂದ್ರೆ, ಐದು ವರ್ಷ ಆಡಳಿತ ನಡೆಸೋಕ್ ಆಗ್ಲಿಲ್ಲ ಅಂತಂದ್ರೆ ಅಲ್ಲಿಂದ ಮತ್ತೆ ಮಧ್ಯಂತರ ಚುನಾವಣೆಗಳು ನಡೀತವೆ. ಈ ಮಧ್ಯಂತರ ಚುನಾವಣೆಗಳನ್ನ ತಡೆಯೋದಕ್ಕೋಸ್ಕರ ಭಿನ್ನಮತೀಯ ಮತೀಯತೆಯನ್ನ ನಾವು ನಿವಾರಿಸಬೇಕಾಗಿರುವಂತದ್ದು. ಇನ್ನು ಆರನೇ ಪಾಯಿಂಟ್ ಅನ್ನ ನಾವು ನೋಡ್ತೀವಿ, ಪಕ್ಷಾಂತರ ಪಿಡುಗು ಅಂತ ಕರಿತೀವಿ. ಹಣ ಅಥವಾ ಅಧಿಕಾರದ ಆಸೆಗಾಗಿ ಒಂದು ರಾಜಕೀಯ ಪಕ್ಷದ ಚಿಹ್ನೆಯ ಅಡಿಯಲ್ಲಿ ಗೆದ್ದಂತ ಶಾಸಕ ತನ್ನ ಮಾತೃ ಪಕ್ಷವನ್ನ ಬಿಟ್ಟು ಬೇರೊಂದು ಪಕ್ಷಕ್ಕೆ ಹೋಗಿ ಸೇರುವಂತದ್ದೈತಲ್ಲ, ಇದನ್ನ ನಾವು ಪಕ್ಷಾಂತರ ಅಂತೇಳಿ ಕರಿತಾ ಇದ್ದೀವಿ. ಭಾರತದಲ್ಲಿ ಈ ಪಕ್ಷಾಂತರ ಪಿಡುಗು ಬಹಳ ಸಹಜವಾಗಿತ್ತು. ಇವತ್ತಿಗೂ ಸಹ ಪಕ್ಷಾಂತರ ಪಿಡುಗು ಬಹಳ ಇದಾವೆ. ಸರ್ಕಾರ ಅಸ್ತಿತ್ವವಾಗಿ ಉಳಿತಾ ಇಲ್ಲ. ಈ ಪಕ್ಷಾಂತರ ಪಿಡುಗನ್ನ ತೆಗೆಯೋದಕ್ಕಂತಾನೆ ರಾಜೀವ್ ಗಾಂಧಿ ಅವರು ಪಕ್ಷಾಂತರ ನಿಷೇಧ ಕಾಯ್ದೆಯನ್ನ ಜಾರಿಗೆ ತರಬೇಕಾಯ್ತು. ಇಂಥ ಪಕ್ಷಾಂತರ ಪಿಡುಗು ಭಾರತದ ರಾಜಕೀಯ ಪಕ್ಷಗಳಲ್ಲಿ ಬಹಳ ಸಾಮಾನ್ಯವಾಗಿರುವಂತ ಪ್ರಕ್ರಿಯೆ. ಈ ಪಕ್ಷದಿಂದ ಆ ಪಕ್ಷಕ್ಕೆ, ಆ ಪಕ್ಷದಿಂದ ಈ ಪಕ್ಷಕ್ಕೆ ಶಾಸಕರು ವಲಸೆ ಬರೋದನ್ನ ನಾವು ನೋಡ್ತಾ ಇದ್ದೀವಿ. ಇದನ್ನ ತಡೆಯೋದಕ್ಕೋಸ್ಕರ ಭಾರತದಲ್ಲಿ ಬಹಳಷ್ಟು ಪ್ರಯತ್ನಗಳು ನಡೀತಾ ಇದ್ದಾವೆ. ಇನ್ನು ಏಳನೇ ಪಾಯಿಂಟ್ ಅನ್ನ ನಾವು ನೋಡ್ತಿದೀವಿ, ನಾಯಕತ್ವದ ವರ್ಚಸ್ಸು ಅಂತೇಳಿ ಕರಿತೀವಿ. ಭಾರತದಲ್ಲಿ ಪ್ರಜಾಸತ್ತಾತ್ಮಕ ರಾಷ್ಟ್ರಗಳಲ್ಲಿ ಬೇಕಾದಂತಹ ಮೌಲ್ಯಗಳು ಸ್ವತಂತ್ರ, ಸಮಾನತೆ, ಸಹೋದರತ್ವ, ಜಾತ್ಯತೀತತೆ ಇದನ್ನೆಲ್ಲ ಹೊರತುಪಡಿಸಿ ಭಾರತದಲ್ಲಿ ಒಬ್ಬ ನಾಯಕನ ವರ್ಚಸ್ಸು ಬಹಳ ದೊಡ್ಡ ಮಟ್ಟಕ್ಕೆ ಕೆಲಸ ಮಾಡ್ತಾ ಇದೆ. ಅವು ಆ ನಾಯಕ ಯಾವ ರಾಜಕೀಯ ಪಕ್ಷಕ್ಕೆ ಸೇರಿದಾನೆ, ಆ ನಾಯಕ ಯಾರಿಗೋಸ್ಕರ ಪ್ರಚಾರ ಮಾಡ್ತಾ ಇದ್ದಾನೆ, ಇದನ್ನ ಯಾವುದನ್ನು ನಾನು ನೋಡ್ದೇನೆ. ಕೇವಲ ಆ ಪ್ರಧಾನಿ ಅಭ್ಯರ್ಥಿ ಆಗಿರುವಂತ ಅಥವಾ ಮುಖ್ಯಮಂತ್ರಿ ಅಭ್ಯರ್ಥಿ ಆಗಿರುವಂತ ನಾಯಕನ ವರ್ಚಸ್ಸಿನ ಆಧಾರದ ಮೇಲೆ ಅವನ ಮುಖವನ್ನ ನೋಡಿ ನಾವು ರಾಜಕೀಯ ಪಕ್ಷಕ್ಕೆ ವೋಟ್ ಹಾಕುವಂತದ್ದನ್ನ ನೋಡ್ತಾ ಇದೀವಿ. ಇಂಥ ವರ್ಚಸ್ಸು ಭಾರತದಲ್ಲಿ ಬಹಳಷ್ಟಿದೆ. ಕಾಂಗ್ರೆಸ್ ಪಕ್ಷದಲ್ಲಿ ಇಂದಿರಾ ಗಾಂಧಿ ಇದ್ರು, ರಾಜೀವ್ ಗಾಂಧಿ ಇದ್ರು, ಶಿವಸೇನೆ ಪಕ್ಷದಲ್ಲಿ ಬಾಲ್ ಸಾಹೇಬ್ ಠಾಕ್ರೆ ಇದ್ರು. ಇನ್ನು ಬಹಳಷ್ಟು ರಾಜಕೀಯ ಪಕ್ಷದಲ್ಲಿ ಒಬ್ಬ ನಾಯಕ ಬಹಳ ಪ್ರಬಲವಾಗಿ ಬೆಳೆದಿರ್ತಾರೆ. ಆ ನಾಯಕನ ಹೆಸರಿನ ಮೇಲೆ ಚುನಾವಣೆಗಳು ನಡೀತಿರ್ತವೆ. ನಾಯಕತ್ವದ ವರ್ಚಸ್ಸನ್ನ ಬಹಳ ವಿಶೇಷವಾಗಿ ನೋಡಬಹುದಾಗ್ತದೆ. ಇನ್ನು ಎಂಟನೇ ಪಾಯಿಂಟ್ಗೆ ನಾವು ಬಂದಾಗ ತತ್ವರಹಿತ ರಾಜಕೀಯ ಪಕ್ಷಗಳು ಅಂತೇಳಿ ಕರಿತೀವಿ.
ಒಂದು ರಾಜಕೀಯ ಪಕ್ಷ ತನ್ನದೇ ತತ್ವ ಸಿದ್ಧಾಂತವನ್ನ ಇಟ್ಕೊಂಡು ಬಂದಿರ್ತದೆ. ಆದ್ರೆ ಚುನಾವಣೆಗ ನಡೆಯೋಕ್ಕಿಂತ ಮುಂಚಿತವಾಗಿ ಒಂದು ರಾಜಕೀಯ ಪಕ್ಷ ಇನ್ನೊಂದು ರಾಜಕೀಯ ಪಕ್ಷಕ್ಕೆ ಹೀಯಾಳಿಸುತ್ತೆ. ಅದಕ್ಕೆ ಆರೋಪ ಪ್ರತ್ಯಾರೋಪಗಳು ನಡೀತವೆ. ಚುನಾವಣೆಗಳು ನಡೆದ ಮೇಲೆ ಯಾವುದೇ ರಾಜಕೀಯ ಪಕ್ಷಕ್ಕೆ ಸಂಪೂರ್ಣ ಬಹುಮತ ಬರದೇ ಇದ್ದಾಗ ಯಾವ ರಾಜಕೀಯ ಪಕ್ಷಗಳು ಚುನಾವಣೆಗಳಿಗಿಂತ ಮುಂಚೆ ಒಬ್ರನ್ನೊಬ್ರು ಹೀಯಾಳಿಸ್ಕೊಂಡಿದ್ವೋ ಮತ್ತವರೇ ಹೋಗಿ ಆ ಪಕ್ಷದ ಜೊತೆಗೆ ಮೈತ್ರಿಯನ್ನ ಮಾಡಿಕೊಂಡು, ಅಪವಿತ್ರ ಮೈತ್ರಿ ಅಂತ ಕರೀತಾರೆ ಇದನ್ನ, ಅಂತ ಮೈತ್ರಿಯನ್ನ ಮಾಡಿಕೊಂಡು ಸರ್ಕಾರ ರಚಿಸಿ ರಾಜಕೀಯ ಅಧಿಕಾರವನ್ನ ಅನುಭವಿಸ್ತಾರೆ. ಇದಕ್ಕೆ ಅವ್ರು ಕೊಡುವಂತ ಸಬೂಬು ಏನು ಅಂತಂದ್ರೆ, ನಾವೇನಾದ್ರೂ ಈಗ ಮೈತ್ರಿ ಸರ್ಕಾರ ರಚಿಸ್ಲಿಲ್ಲ ಅಂತಂದ್ರೆ ಮತ್ತೆ ಜನಸಾಮಾನ್ಯರ ಮೇಲೆ ಚುನಾವಣೆಯ ಭಾರ ಬೀಳುತ್ತೆ ಅನ್ನುವಂತ ಒಂದು ಸಮಜಾಯಿಸಿಯನ್ನ ಕೊಟ್ಟು, ಒಂದು ಸಬೂಬನ್ನ ಕೊಟ್ಟು ಮೈತ್ರಿ, ಅಪವಿತ್ರ ಮೈತ್ರಿಯನ್ನ ಮಾಡ್ಕೊಳ್ತಾರೆ. ಇನ್ನು ಒಂಬತ್ತನೇ ಪಾಯಿಂಟ್ ಅನ್ನ ನಾವು ನೋಡಿದಾಗ ಪ್ರಾದೇಶಿಕ ಪಕ್ಷಗಳ ಪ್ರಾಬಲ್ಯ ಅಂತ ಕರಿತೀವಿ. ಭಾರತದಲ್ಲಿ ಹಲವಾರು ಭಾಷೆ, ಧರ್ಮ, ಜನಾಂಗ ಇವೆಲ್ಲ ಇರೋದ್ರಿಂದ ಬೇರೆ ಬೇರೆ ರಾಜಕೀಯ ಪಕ್ಷಗಳು ಹುಟ್ಕೊಳ್ತಿದ್ದಾವೆ. ಪ್ರಾದೇಶಿಕ ಪಕ್ಷ ಅಂತಂದ್ರೆ ಒಂದು ಪ್ರದೇಶಕ್ಕೆ ಸೀಮಿತ ಆಗಿರ್ಬೇಕು ಅದರ ಕಾರ್ಯಾಚರಣೆ, ಮತ್ತು ಆ ಪ್ರದೇಶದ ನೆಲ, ಜಲ, ಭಾಷೆ, ಸಂಸ್ಕೃತಿಯನ್ನ ಉಳಿಸೋಕೆ ಆ ರಾಜಕೀಯ ಪಕ್ಷ ಅಸ್ತಿತ್ವಕ್ಕೆ ಬಂದಿರುತ್ತೆ. ಪ್ರಾದೇಶಿಕ ಸಮಸ್ಯೆಗಳನ್ನ ಕುರಿತು ಪ್ರಾದೇಶಿಕ ಪಕ್ಷ ಮಾತಾಡೋದ್ರಿಂದ ಆ ಪ್ರದೇಶದ ಜನರು ತನ್ನದೇ ಪ್ರಾದೇಶಿಕ ಪಕ್ಷವನ್ನ ಗೆಲ್ಲಿಸ್ತಾ ಇದ್ದಾರೆ. ಅದಕ್ಕಾಗಿ ಕೇಂದ್ರದ ಮಟ್ಟದಲ್ಲಿ ಯಾವುದೇ ಒಂದು ರಾಜಕೀಯ ಪಕ್ಷಕ್ಕೆ ಸಂಪೂರ್ಣ ಬಹುಮತ ಬರ್ತಾ ಇಲ್ಲ. ಆಗ ದೊಡ್ಡ ದೊಡ್ಡ ರಾಜಕೀಯ ಪಕ್ಷಗಳು ಪ್ರಾದೇಶಿಕ ಪಕ್ಷಗಳೊಂದಿಗೆ ಮೈತ್ರಿ ಸರ್ಕಾರವನ್ನ ರಚಿಸಬೇಕಾಗಿದೆ. ಇಂಥ ಮೈತ್ರಿ ಸರ್ಕಾರ ರಚನೆಯಾದಾಗ ಪ್ರಾದೇಶಿಕ ಪಕ್ಷಗಳು ಕೇಂದ್ರ ಸರ್ಕಾರದ ರಚನೆಯಲ್ಲಿ ಬಹುಮುಖ್ಯವಾದಂತಹ ಪಾತ್ರವನ್ನ ವಹಿಸ್ತಾ ಇದ್ದಾವೆ. ಇದರಿಂದ ಪ್ರಾದೇಶಿಕ ಸಮಸ್ಯೆಗಳು ಎಷ್ಟೋ ಮಟ್ಟಕ್ಕೆ ಕಡಿಮೆ ಆಗ್ತಿರೋದನ್ನ ನಾವು ನೋಡ್ತಾ ಇದೀವಿ. ಈ ಪ್ರಾದೇಶಿಕ ಪಕ್ಷಗಳಿಗೆ ಬಹಳ ಉತ್ತಮವಾದಂತ ಉದಾಹರಣೆ ಅಂತಂದ್ರೆ ಕರ್ನಾಟಕದಲ್ಲಿ ಜೆಡಿಎಸ್ ಪಕ್ಷ ಇದೆ, ತಮಿಳುನಾಡಿನಲ್ಲಿ D M K, Anna D M K, ಇಂತಹ ಹಲವಾರು ಪಕ್ಷಗಳನ್ನ ನಾವು ನೋಡ್ತಿದೀವಿ. ಇನ್ನು ಹತ್ತನೇ ಪಾಯಿಂಟ್ ನಾವು ಬಂದಾಗ ಧಾರ್ಮಿಕ ಮತ್ತು ಭಾಷಾವಾರು ಪಕ್ಷಗಳು. ಇಷ್ಟೊತ್ತು ನಾನು ಅದನ್ನೇ ಹೇಳ್ತಾ ಇದ್ದೀನಿ. ಜಾತ್ಯತೀತತೆ ತತ್ವ ಅನ್ನುವಂಥದ್ದನ್ನ ನಾವಿಲ್ಲಿ ತೆಗೆದು ಹಾಕಿದೀವಿ. ಜಾತ್ಯತೀತತೆ, ಸಹೋದರತ್ವ ಅನ್ನುವಂಥದ್ದು ಪ್ರಜಾಸತ್ತಾತ್ಮಕ ರಾಷ್ಟ್ರಗಳ ಬಹು ಮುಖ್ಯವಾದಂತಹ ತತ್ವ. ಆದ್ರೂ ಸಹ ಭಾರತದಲ್ಲಿ ಈ ಜಾತ್ಯತೀತತೆ ಅನ್ನೋದನ್ನ ತೆಗೆದು ಹಾಕಿ ಭಾಷೆಯ ಆಧಾರದ ಮೇಲೆ, ಧರ್ಮದ ಆಧಾರದ ಮೇಲೆ ನಾವು ಹೊಸ ಹೊಸ ರಾಜಕೀಯ ಪಕ್ಷಗಳು ಅಸ್ತಿತ್ವಕ್ಕೆ ಬರ್ತಿರೋದನ್ನ ನೋಡ್ತಾ ಇದ್ದೀವಿ. ಪ್ರಜಾಸತ್ತಾತ್ಮಕ ರಾಷ್ಟ್ರ ಭಾರತ ಜಗತ್ತಿನ ಅತಿ ದೊಡ್ಡ ಪ್ರಜಾಸತ್ತಾತ್ಮಕ ರಾಷ್ಟ್ರವಾದ್ರೂ ಇಲ್ಲಿ ಪ್ರಜಾಸತ್ತಾತ್ಮಕ ರಾಷ್ಟ್ರಗಳ ತತ್ವಗಳಾದಂತ ಜಾತ್ಯತೀತತೆ ಮತ್ತು ಸಹೋದರತ್ವವನ್ನ ಗಾಳಿ ತೂರಿದಾವೆ ರಾಜಕೀಯ ಪಕ್ಷಗಳು. ಇಲ್ಲಿ ಭಾಷೆ, ಧರ್ಮ, ಜಾತಿಯ ಆಧಾರದ ಮೇಲೆ ರಾಜಕೀಯ ಪಕ್ಷಗಳು ಅಸ್ತಿತ್ವಕ್ಕೆ ಬರ್ತಿರೋದನ್ನು ನೋಡ್ತಾ ಇದೀವಿ. ಇದು ಭಾರತದಲ್ಲಿ ಬಹಳ ವಿಶೇಷವಾಗಿರುವಂತದ್ದು.
ಇಲ್ಲಿ ಪ್ರಾದೇಶಿಕ ಪಕ್ಷಗಳಿಗೆ ಅಥವಾ ಭಾಷೆಯ ಆಧಾರದ ಮೇಲೆ, ಧಾರ್ಮಿಕ ಆಧಾರದ ಮೇಲೆ ಅಸ್ತಿತ್ವಕ್ಕೆ ಬಂದಂತ ಪಕ್ಷಗಳಿಗೆ ನಾವು ಉದಾಹರಣೆ ನೋಡೋದಾದ್ರೆ ತಮಿಳುನಾಡಿನಲ್ಲಿ ಡಿಎಂಕೆ ಪಕ್ಷ ಇದೆ. ಆ ಡಿಎಂಕೆ ಪಕ್ಷ ಹಿಂದಿ ಭಾಷಾ ವಿರೋಧ ನೀತಿಯನ್ನ ಅನುಸರಿಸ್ತಾ ಇದೆ. ಮಹಾರಾಷ್ಟ್ರದಲ್ಲಿ ಶಿವಸೇನೆ ಪಕ್ಷ ಇದೆ, ಇದು ಧಾರ್ಮಿಕ ಹಿತಾಸಕ್ತಿಯನ್ನ ಕಾಪಾಡ್ತಾ ಇದೆ. ಪಂಜಾಬ್ನಲ್ಲಿ ಅಕಾಲಿ ದಳ, ಮುಸ್ಲಿಂ ಲೀಗ್ ನಂತಹ ರಾಜಕೀಯ ಪಕ್ಷಗಳು ಇವತ್ತು ಧರ್ಮದ ಆಧಾರದ ಮೇಲೆ, ಭಾಷೆಯ ಆಧಾರದ ಮೇಲೆ ಅಸ್ತಿತ್ವದಲ್ಲಿರೋದನ್ನ ನಾವು ನೋಡ್ತಾ ಇದ್ದೀವಿ. ಹನ್ನೊಂದನೇ ಪಾಯಿಂಟ್ ಅನ್ನ ನಾವು ನೋಡಿದ್ರೆ ಎಡ ಮತ್ತು ಬಲಪಂಥೀಯ ಪಕ್ಷಗಳು ಅಂತೇಳಿ ನಾವು ಕರಿತಿದೀವಿ. ಎಡಪಂಥೀಯ ಪಕ್ಷಗಳು ಅಂತಂದ್ರೆ ಕ್ಷೀಪ್ರವಾದಂತ ಬದಲಾವಣೆ, ತೀವ್ರವಾದಂತ ಬದಲಾವಣೆ ಬಯಸುವಂತ ಪಕ್ಷಗಳಿಗೆ ಎಡ ಪಕ್ಷಗಳು ಅಂತ ಕರಿತಿದೀವಿ. ಸಾಂಪ್ರದಾಯಿಕವಾಗಿ ಆಡಳಿತ ನಡೆಸುವಂತ ಪಕ್ಷಗಳಿಗೆ ಬಲಪಂಥೀಯ ಪಕ್ಷಗಳು ಅಂತ ಕರಿತಿದೀವಿ. ಭಾರತದಲ್ಲಿ ಎಡಪಂಥೀಯ ಪಕ್ಷಗಳು ಇದಾವೆ, ಬಲಪಂಥೀಯ ಪಕ್ಷಗಳು ಸಹ ಇದಾವೆ. ಎಡಪಂಥೀಯ ಪಕ್ಷಗಳಿಗೆ ಬಹಳ ಉತ್ತಮ ಉದಾಹರಣೆ C P I, Communist Party of India, ಇನ್ನೊಂದು ಸಿಪಿಐ ಬ್ರಾಕೆಟ್ ಅಲ್ಲಿ M, Communist Party of India Marxist ಮತ್ತು ಸಮಾಜವಾದಿ ಪಕ್ಷಗಳು. ಇವು ಎಡಪಂಥೀಯ ಪಕ್ಷಗಳಾಗಿರುವಂತದ್ದು. ಬಹಳ ಶೀಘ್ರಗತಿಯಲ್ಲಿ ಬದಲಾವಣೆ ಬಯಸುವಂತ ಪಕ್ಷಗಳನ್ನ ಎಡಪಂಥೀಯ ಪಕ್ಷ ಅಂತ ಕರೀತಾರೆ. ಬಲಪಂಥೀಯ ಪಕ್ಷ ಕಾಂಗ್ರೆಸ್, ಬಿಜೆಪಿ, ಆಮ್ ಆದ್ಮಿ ಪಕ್ಷ, ಜೆಡಿಎಸ್ ಇವೆಲ್ಲ ಬಲಪಂಥೀಯ ಪಕ್ಷಗಳು. ಇವು ಸಾಂಪ್ರದಾಯಿಕವಾಗಿ ಆಡಳಿತ ನಡೆಸುವಂತ ಪಕ್ಷಗಳಾಗಿರ್ತವೆ. ಇನ್ನು ಹನ್ನೆರಡನೇ ಪಾಯಿಂಟ್ ಅನ್ನ ನಾವು ನೋಡಿದಾಗ ಸಮ್ಮಿಶ್ರ ಸರ್ಕಾರದ ಶಕೆ, ಸಮ್ಮಿಶ್ರ ಸರ್ಕಾರದ ಯುಗ ಭಾರತದಲ್ಲಿ ಪ್ರಾರಂಭ ಆಗಿರುವಂತದ್ದು. ಯಾಕಂದ್ರೆ ಸಮ್ಮಿಶ್ರ ಸರ್ಕಾರ ಸೃಷ್ಟಿ ಆಗಬೇಕು ಅಂದ್ರೆ ಇದು ಬಹುಪಕ್ಷ ಪದ್ಧತಿಯಲ್ಲಿ ಮಾತ್ರ ಸಾಧ್ಯ. ಏಕಪಕ್ಷ ಪದ್ಧತಿಯಲ್ಲಿ ಒಂದೇ ರಾಜಕೀಯ ಪಕ್ಷ ಆಡಳಿತ ನಡೆಸುತ್ತೆ. ದ್ವಿಪಕ್ಷ ಪದ್ಧತಿಯಲ್ಲಿ ಎರಡು ಪಕ್ಷಗಳಿರ್ತವೆ. ಒಂದು ಪಕ್ಷ ಆಡಳಿತ ಪಕ್ಷ ಆದ್ರೆ ಇನ್ನೊಂದು ಪಕ್ಷ ವಿರೋಧ ಪಕ್ಷವಾಗಿ ಕೆಲಸ ಮಾಡುತ್ತೆ. ಆದ್ರೆ ಭಾರತದಲ್ಲಿ ಹಲವಾರು ಪಕ್ಷಗಳಿದ್ದಾವೆ. ಹೆಚ್ಚು ಕಡಿಮೆ ಎರಡೂವರೆ ಸಾವಿರ ರಾಜಕೀಯ ಪಕ್ಷಗಳಿರೋದ್ರಿಂದ ಇಲ್ಲಿ ಸಮ್ಮಿಶ್ರ ಸರ್ಕಾರ ರಚನೆ ಆಗೋಕೆ ಬಹಳ ಉತ್ತಮವಾದಂತ ವಾತಾವರಣ ನಾವು ಸೃಷ್ಟಿ ಮಾಡ್ಕೊಂಡಿದೀವಿ. ಇಲ್ಲಿ ಭಾಷೆಯ ಆಧಾರದ ಮೇಲೆ, ಧರ್ಮದ ಆಧಾರದ ಮೇಲೆ, ಪ್ರಾದೇಶಿಕತೆಯ ಆಧಾರದ ಮೇಲೆ ಸಣ್ಣ ಪುಟ್ಟ ರಾಜಕೀಯ ಪಕ್ಷಗಳು ಹುಟ್ಕೊಂಡಿದ್ದಾವೆ. ಇವು ಕೆಲವು ಸ್ಥಾನಗಳನ್ನ ಗೆದ್ದು ತಮ್ಮ ಹಿಡಿತವನ್ನು ಸಾಧಿಸ್ತಿದ್ದಾವೆ. ಕೇಂದ್ರ ಸರ್ಕಾರ ರಚನೆ ಮಾಡೋಕೆ ಯಾವುದೇ ಒಂದು ರಾಜಕೀಯ ಪಕ್ಷಕ್ಕೆ ಸಂಪೂರ್ಣವಾದ ಬಹುಮತ ಬರದೇ ಇರುವಂತ ಸನ್ನಿವೇಶಗಳನ್ನ ಸೃಷ್ಟಿ ಮಾಡಿದಾವೆ. ಆಗ ಕೇಂದ್ರದಲ್ಲಿ ದೊಡ್ಡ ದೊಡ್ಡ ರಾಜಕೀಯ ಪಕ್ಷಗಳು ಪ್ರಾದೇಶಿಕ ಪಕ್ಷಗಳೊಂದಿಗೆ ಮೈತ್ರಿಯನ್ನ ಮಾಡಿಕೊಂಡು ಸಮ್ಮಿಶ್ರ ಸರ್ಕಾರವನ್ನ ಪ್ರಾರಂಭ ಮಾಡ್ತಿದ್ದಾವೆ. ಇದನ್ನ ನಾವು ಹತ್ತೊಂಬತ್ ನೂರ ಎಂಬತ್ತೊಂಬತ್ತರಿಂದ ನಾವು ನೋಡ್ತಾ ಇದೀವಿ. ಇವತ್ತುವರೆಗೂ ಕೇಂದ್ರ ಸರ್ಕಾರದಲ್ಲಿ ಸಮ್ಮಿಶ್ರ ಸರ್ಕಾರ ಅಸ್ತಿತ್ವದಲ್ಲಿರೋದನ್ನ ನಾವು ನೋಡ್ತಾ ಇದ್ದೀವಿ. ಈ ರೀತಿ ಭಾರತದ ರಾಜಕೀಯ ಪಕ್ಷಗಳ ಸ್ವರೂಪವನ್ನ ನಾವು ನೋಡಿದಾಗ ಹನ್ನೆರಡು ಪಾಯಿಂಟ್ಗಳು ಬರ್ತಿದ್ದಾವೆ. ದ್ವಿತೀಯ ಪಿ ಯು ಸಿ ವಿದ್ಯಾರ್ಥಿಗಳಿಗೆ ಈ ಪ್ರಶ್ನೆ, ಭಾರತದ ರಾಜಕೀಯ ಪಕ್ಷಗಳ ಸ್ವರೂಪವನ್ನ ಬರೆಯಿರಿ ಅಂತೇಳಿ.
ನಿಮಗೆ ಒಟ್ಟು ಹತ್ತು ಅಂಕಕ್ಕೆ ಈ ಪ್ರಶ್ನೆ ಬರುವಂತ ಎಲ್ಲಾ ಸಾಧ್ಯತೆಗಳಿದ್ದಾವೆ. ಅದಕ್ಕಾಗಿ ನೀವು ಹನ್ನೆರಡು ಪಾಯಿಂಟ್ಗಳಲ್ಲಿ ಸಾಧ್ಯವಾದಷ್ಟು ಹನ್ನೆರಡು ಬರೀರಿ, ಇಲ್ಲ ಅಂತಂದ್ರೆ ಹತ್ತು ಪಾಯಿಂಟ್ಗಳನ್ನ ನೀವಲ್ಲಿ ಉತ್ತರಗಳಲ್ಲಿ ಬರೆದು ಅರ್ಥ ಬರಿಬೇಕು, ಪೀಠಿಕೆ ಬರಿಬೇಕು, ಉಪಸಂಹಾರವನ್ನ ಬರಿಬೇಕು. ಭಾರತದಲ್ಲಿ ರಾಜಕೀಯ ಪಕ್ಷಗಳು ನಾಯಕತ್ವದ ವರ್ಚಸ್ಸಿನ ಆಧಾರದ ಮೇಲೆ ಚುನಾವಣೆಗಳನ್ನ ಎದುರಿಸ್ತಿರುವಂತದ್ದು, ಭಾಷೆಯ ಆಧಾರದ ಮೇಲೆ, ಧರ್ಮದ ಆಧಾರದ ಮೇಲೆ ಸಣ್ಣ ಪುಟ್ಟ ರಾಜಕೀಯ ಪಕ್ಷಗಳು ಅಸ್ತಿತ್ವಕ್ಕೆ ಬರ್ತಿರುವಂತದ್ದು, ಭಾರತದಲ್ಲಿ ಸಮ್ಮಿಶ್ರ ಸರ್ಕಾರ ಸ್ಥಾಪನೆಯಾಗಿರುವಂತದ್ದು, ಇದನ್ನೆಲ್ಲವನ್ನು ಉಪಸಂಹಾರದಲ್ಲಿ ಬರೆದು ಅತಿ ಹೆಚ್ಚಿನ ಅಂಕಗಳು ನೀವು ಪಡೆಯಂತೆ ಆಗ್ಲಿ ಅಂತ ಭಾವಿಸ್ತಾ, ಇವತ್ತಿನ ತರಗತಿ ಸಂಪೂರ್ಣ ಮಾಹಿತಿ ನಿಮಗೆ ಒದಗಿಸಿಕೊಟ್ಟಿದೆ ಅಂತ ಹೇಳಿ ಭಾವಿಸ್ತಾ ಇವತ್ತಿನ ತರಗತಿಯನ್ನ ಮುಗಿಸ್ತಾ ಇದ್ದೇನೆ. ಎಲ್ರಿಗೂ ನಮಸ್ಕಾರ, ಎಲ್ರಿಗೂ ಒಳ್ಳೇದಾಗ್ಲಿ.